ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿ ಮಸಣಿಕಮ್ಮ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಇವತ್ತಿನ ವಿಚಾರ ಬಂದು, ತುಂಬ ಜನ ಈ ಬ್ರಹ್ಮದಂಡೆ ಗಿಡದ ಬಗ್ಗೆ ಇನ್ನೊಂದು ವಿಡಿಯೋ ಮಾಡಿ ಅಂತ ಕೇಳಿದ್ರಿ. ಸೊ ಇದು ನೋಡಿ, ಇದು ಇದು ತುಂಬ ಚಿಕ್ಕದು. ಹೆಂಗೆ ಹೋದರೂ ನಿಮಗೆ ಇನ್ನೊಂದು ಮೂರು ನಾಲ್ಕು ದಿವಸದೊಳಗಡೆ ದೀಪಾವಳಿ ಇದೆ. ಸೊ ಯಾರಿಗೆಲ್ಲ ಈ ದೀಪಾವಳಿ ಹಬ್ಬದ ಸಮಯದಲ್ಲಿ ಅಂತಂದರೆ ಈ ಅಮಾವಾಸ್ಯೆ ದಿವಸ ಯಾರಿಗಾದರೂ ಶತ್ರುಗಳ ಬಾಧೆ ಇದ್ದರೆ ಇದರಿಂದ ನಿವಾರಣೆಗೆ ಇದನ್ನು ಉಪಯೋಗಿಸ್ತಾರೆ. ಸೊ ಅಂತಂದರೆ ಇಳೆಯನ್ನು ತೆಗೆಯುವಂಥದ್ದು ಈ ಗಿಡದಿಂದ ಅಷ್ಟು ಪವರ್ ಇರ್ತಕ್ಕಂಥದ್ದು. ಇದು ತಾಂತ್ರಿಕ ವಿದ್ಯೆಗಳಲ್ಲೆಲ್ಲ ಬಳಸ್ತಾರೆ. ಬಟ್ ನಿಮಗೆ ಯಾರಿಗಾದರೂ ಬೇಕಿದ್ದರೆ ಅಥವಾ ನೀವೇನಾದರೂ ಇದರ ಬಗ್ಗೆ ಹುಡುಕ್ತಿದ್ರೆ ಇದಕ್ಕೋಸ್ಕರವಾಗಿ ಇದ್ರ ಜೊತೆ ಅಂಕಾಲೆ ಮರದ ಕಡ್ಡಿನೂ ಸಹ ಯೂಸ್ ಮಾಡ್ತಾರೆ. ಸೊ ಇದು ಮತ್ತು ಅಂಕಾಲೆ ಕಡ್ಡಿಯನ್ನು ತಗೊಂಡು ನೀವು ಮನೆಯಲ್ಲಿ ಕಟ್ಕೊಳ್ಳೋದ್ರಿಂದ ಮನೆಯಲ್ಲಿರ್ತಕ್ಕಂಥ ನೆಗೆಟಿವು ಕ್ಲಿಯರ್ ಆಗ್ತದೆ. ಸೊ ಇದು ಅಷ್ಟು ಒಳ್ಳೆಯ ಗಿಡ ಅಂತಲೂ ಹೇಳ್ಬೋದು. ಬಟ್ ಸಿದ್ಧಿ ಇಲ್ದಲೆ ಯಾರೂ ಕೀಳೋಕೆ ಹೋಗಬೇಡಿ, ಏಕೆ ಅಂತಂದರೆ ಸಿದ್ಧಿ ಇದ್ದರೆ ತುಂಬ ಒಳ್ಳೆಯದು. ನೆಕ್ಸ್ಟು ಅಂಕೋಲೆ ಮರದ್ದು ನಾನು ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅದೇ ರೀತಿಯಾಗಿ ಇದನ್ನು ಅಮಾವಾಸ್ಯೆ ದಿವಸ ಅಥವಾ ಹುಣ್ಣಿಮೆ ದಿನ ಇಲ್ಲ ಅಷ್ಟಮಿ ದಿನ ನೀವು ಸಿದ್ಧಿ ಮಾಡಿ ಕಿತ್ಕೊಂಡು ಹೋದರೆ ತುಂಬ ಒಳ್ಳೆಯದು. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.